ಕ್ಷೇತ್ರವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಸದುದ್ದೇಶದಿಂದ ನಾನು ಶಾಸಕನಾಗಲು ತೀರ್ಮಾನಿಸಿದ್ದೇನೆ. ನನ್ನ ತೀರ್ಮಾನಕ್ಕೆ ಕ್ಷೇತ್ರದ ಜನರು ಸ್ಪಂದಿಸಿದ ಕಾರಣ ಅವರ ನಂಬಿಕೆಯನ್ನ ಹುಸಿಗೊಳಿಸದೆ ಅನೇಕ ಕೆಲಸ ಕಾರ್ಯಗಳನ್ನ ಆದ್ಯತೆ ಮೇರೆಗೆ ಕೈಗೊಳ್ಳುತ್ತಿದ್ದೇನೆ ಎಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದರು. ತಾಲೂಕಿನ ಕೋನಸಾಗರ ಗ್ರಾಮದಲ್ಲಿ ಕೌರಸಮುದ್ರ ಹಾಗೂ ಕೋನಸಾಗರ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಬಹಳಷ್ಟು ದಿವಸಗಳಾಯ್ತು ಇದು ಕೊಟ್ಟು. ನನಗೆ ಕೇಳಿದ್ರೆ 2013-14ರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಹಣ ಅದು. ಕಾರಣಾಂತರಗಳಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಮಸ್ಯೆಗಳು, ಲೋಕಲ್ ಇರ್ತಕ್ಕಂಥ ರೈತರುಗಳ ಸಮಸ್ಯೆಗಳು, ಇನ್ನು ಅನೇಕ ಸಮಸ್ಯೆಗಳು ಕೂಡ ಈ ಕಾಂಟ್ರಾಕ್ಟರ್ಗೆ ಎದುರಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದೆಲ್ಲ ಡಿಲೇ ಆಯಿತು. ಮುಖ್ಯವಾಗಿ ನಾನು ಕೂಡ್ಲಿಗಿ ತಾಲೂಕಿನಲ್ಲಿ MLA ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕಿಗೆ ನೀರು ಬರುತ್ತೆ ಅನ್ನೋ ಒಂದು ಖುಷಿ ಮೇರೆಗೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಕೂಡ್ಲಿಗಿ ತಾಲೂಕನ್ನ ತರಾಯಿಸಿಕೊಂಡು ಬರೋವರೆಗೂ ನಾನು ಅಲ್ಲಿ MLA ಆಗಿದ್ದೆ. ಈಗ ಮೊಳಕಾಲ್ಮೂರು ತಾಲೂಕಿಗೆ ಈಗ ಸೀಮಿತವಾಗಿರ್ತಕ್ಕಂಥ ಕೆಲಸ, ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಬಿಜಿಕೆರೆ ದೊಡ್ಡ ಗ್ರಾಮ ಆಗಿರ್ಬೋದು, ಕೊಂಡಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಜನಸಂಖ್ಯೆ ಉಳ್ಳಂತ ಗ್ರಾಮ ಆಗಿರ್ಬೋದು, ಜೊತೆಗೆ ಕೋನಸಾಗರ ಗ್ರಾಮ ಉಳಿದಂತೆ ಎಲ್ಲ ಜಾಗಗಳಿಗೂ ನೀರು ಕೊಡ್ತಕ್ಕಂಥ ಯೋಜನೆಗಳು ಈಗ ಮಾಡ್ತಕ್ಕಂಥ.